Hello guys, welcome back to my channel. Guys, ಇವತ್ತು ನಾವು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೋಗುದು. ಅದರ ಮೇಲೆ ಅಲ್ಲಿಂದ ಎಲ್ಲಿಗೆಲ್ಲ ಹೋಗುದು ಅಂತೇಳಿ ನೀವೇ ನೋಡಿ. ಓಕೆ.
Wait, wait, wait.
Guys, ಇಲ್ಲಿ ನೋಡಿ, ಇಲ್ಲಿ ಫುಲ್ ಈ ಥರನೇ ಫುಲ್ಲು ಮರಗಳೇ ಇರುವುದು ಇಲ್ಲಿ. ಇದು 1300 ಎಕರೆ ಜಾಗ ಉಂಟಂತೆ ಗೈಸ್. ಎಷ್ಟು ಚಂದ ಅಲ್ಲ ಗೈಸ್? ಇಲ್ಲಿ ಎಲ್ಲ ಉಂಟಲ್ಲ ಫುಡ್, ಮಿಲ್ಲೆಟ್ ಇದರಿಂದ ಮಾಡುದು ಗಾಯ್ಸ್. ಸೊ ಪುಳಿಯೋಗರೆ. ಮತ್ತು ಗೈಸ್, ಇಲ್ಲಿ ನೋಡಿ, ಇದು ಉಂಟಲ್ಲ ಸ್ವಲ್ಪ ಹೆಲ್ತಿ ವಾಟರ್ ಅಂತ, ಶಂಖಪುಷ್ಪಿ ಮತ್ತು ಮತ್ತೊಂದುಂಟು. ಮತ್ತು ಇಲ್ಲಿ ಪುಳಿಯೋಗರೆ ಎಲ್ಲವೂ ಗೈಸ್ ಅದರಿಂದನೇ ಅದು. ಮತ್ತೆ ಎಂತ ರೊಟ್ಟಿ, ಮತ್ತು ಇದು ಕೂಡ ಅಷ್ಟೇ, ಇದು ಸ್ವೀಟ್, ಇದು ತುಂಬಾ ಟೇಸ್ಟ್ ಇತ್ತು, ತುಂಬಾ ಟೇಸ್ಟ್ ಇತ್ತು. ಮತ್ತು ದೋಸೆ ಎಲ್ಲವೂ ಕೂಡ ಮಿಲ್ಲೆಟ್ಸಿಂದನೇ ಮಾಡಿರೋದು. ಆಮೇಲೆ ಶನ್ಜ ಅಲ್ಲಿ ಪ್ಲೇ ಮಾಡ್ತಾ ಇದ್ಲು ಗೈಸ್. ಅವಳಿಗೆ ತಿನ್ನಿಸ್ಬೇಕಾದ್ರೆ ತುಂಬಾ ಇದಾಗುತ್ತೆ, ಸೊ ಅದಕ್ಕೋಸ್ಕರ ಸ್ವಲ್ಪ ಪ್ಲೇ ಮಾಡಲಿ ಅಂತ ಬಿಟ್ಟಿದ್ದು. ಮತ್ತು ಅವಳಿಗೋಸ್ಕರ ಇಡ್ಲಿ ಆರ್ಡ್ರ್ ಮಾಡಿದ್ದೆ. ಇಡ್ಲಿ ಕೂಡ ಮಿಲ್ಲೆಟ್ಸಿಂದನೇ ಅದು. ಮತ್ತು ಇದು ಕೂಡ ಎಲ್ಲವೂ. ಇದು ಎಂಥದ್ದು ಗೊತ್ತಿಲ್ಲ, ಪೊಂಗಲ್ ಇರಬೇಕು ಮೇ ಬಿ. ಮತ್ತು ಇದು ನಾನು ವಾಟರ್ ತೊಗೊಂಡಿದ್ದೆ ನಾ, ಬಟ್ ಕುಡಿಲಿಲ್ಲ, ಯಾಕೋ ಅದು ಸಪ್ಪೆ ಸಪ್ಪೆ ಇರುತ್ತೆ, ಸೊ ಅದಕ್ಕೆ. ಮತ್ತು ಇದು ನಾನು ಪುಳಿಯೋಗರೆ ತಿಂತಿದ್ದೆ ಗೈಸ್, ತುಂಬಾ ಟೇಸ್ಟ್ ಟೇಸ್ಟ್. ಗಾಯ್ಸ್, ಮಾಶಾಲ್ಲ, ಫುಡ್ಡೆಲ್ಲ ಅಮೇಝಿಂಗ್ ಇತ್ತು ಗಾಯ್ಸ್, ಚೆನ್ನಾಗಿತ್ತು. ಮತ್ತು ಎಲ್ಲವೂ ಇಲ್ಲಿ ಮಿಲೆಟ್ಸಿಂದನೇ ಮಾಡೋದು ಗಾಯ್ಸ್, ಸೂಪರ್ ಆಗಿತ್ತು ಮಾತ್ರ. ಎಲ್ಲವೂ, ಎಲ್ಲ ಫುಡ್, ಇಡ್ಲಿ ಅದು ಇದು ಎಲ್ಲ. ಮತ್ತು ಇಲ್ಲಿ ಎಂತ ಗೈಸ್, ಇಲ್ಲಿ ಶಂಖಪುಷ್ಪ ವಾಟರ್, ಶಂಖಪುಷ್ಪ ಟೀ ಎಲ್ಲ ಸಿಗುತ್ತೆ. ಅದು ಎಲ್ಲ ನಮ್ಮದು ಸ್ಕಿನ್ನಿಗೆ ಮತ್ತು ಹೇರ್ಗೆಲ್ಲ ಒಳ್ಳೇದಂತೆ. ಮಾಶಾಲ್ಲ, ಸೂಪರ್ ಇದೆ ಗೈಸ್ ಇಲ್ಲಿ. ಇವತ್ತು ಇಲ್ಲಿ ಸ್ವಲ್ಪ ನಮಗೆ ಫುಡ್ ಮಾಡಿದಾಗೆ ಆಯಿತು. ಅಂದರೆ ಎಲ್ಲ ಅಲ್ಲಿ ಕೂಡ ಚೆನ್ನಾಗಿದೆ, ಬಟ್ ಇಲ್ಲಿದು ಒಂಥರ ಸ್ಪೆಷಲ್, ಎಲ್ಲ ಚೆನ್ನಾಗಿ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಮತ್ತು ಶಂಜ ನೋಡಿ, ಶಂಜ ಎಂತ ತಿನ್ನೋದು? ಎಂತ ತಿನ್ನೋದಾ? ಏ ಮೇಲೆ. ಗಾಯ್ಸ್, ನಾವು ಇಲ್ಲಿ ಉಂಟಲ್ಲ ಅಗ್ರಿಕಲ್ಚರ್ ಕಾಲೇಜ್ ಉಂಟಲ್ಲ ಬ್ಯಾಂಗ್ಳೂರ್, ಸೊ ಅಲ್ಲಿದ್ದೇವೆ. ಇಲ್ಲಿ ಎಂತ ಸ್ಪೆಷಲ್ ಅಂತ ಹೇಳಿದರೆ, ಇಲ್ಲಿ ಅಂತೆ ಎಕ್ಸ್ಪೆರಿಮೆಂಟ್ ಮಾಡೋದು. ಅಂದರೆ ಇವಾಗ ಯಾವುದಾದ್ರೂ ಒಂದು ಗಿಡ ಮತ್ತು ಕೃಷಿದು, ಓಕೆ, ಅದು ಟ್ರೈ ಮಾಡಿಬಿಟ್ಟು ಅವರು ಅದರಲ್ಲಿ ಚೆನ್ನಾಗಾದರೆ, ಅದು ಚೆನ್ನಾಗಿ ಬೆಳೆ ಬಂದರೆ ಅದನ್ನು ರೈತರಿಗೆ ಮತ್ತು ಗೌರ್ಮೆಂಟ್ಗೆಲ್ಲ ಇದು ಮಾಡಿ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ. ಓಕೆ, ಹಾಗೆ ಹಾಗೆ ಇಲ್ಲಿ ತುಂಬಾ ಹಲವಾರು ಟ್ರೀಸ್, ಅಂದರೆ ಗಿಡಗಳು ಎಲ್ಲವೂ ಇದೆ ಗಾಯ್ಸ್. ಎಲ್ಲವೂ ತೋರಿಸ್ತೇನೆ ಹೋದರೆ, ಇಲ್ಲ ಅಂತ ಹೇಳಿದರೆ ಇಲ್ಲ. ಓಕೆ.
ಇದೆಲ್ಲ ಅಂದ್ರೆ ಗೌರ್ಮೆಂಟ್ ಅಡಿ.
ಓಕೆ, ಈಗ ಇದನ್ನು ಕನ್ನಡದಲ್ಲಿ ಬೇರೆ ಬರಿಬೇಕಲ್ಲ ನಾವು.
ಮತ್ತು ಗೈಸ್, ಈ ಗಿಡದ ವಿಷಯದಲ್ಲಿ ಅವರು ನಮಗೆ ಹೇಳಿದರು, ಬಟ್ ನನಗೆ ಮರ್ತೋಗಿದೆ ಏನಂತೇಳಿ. ನಿಮಗೆ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಓಕೆ. ಮತ್ತು ಗೈಸ್, ನಾವು ಅಲ್ಲಿಂದ ಸ್ವಲ್ಪ ಅದೇ ಈ ಸ್ವಲ್ಪ ಈ ಕಡೆ ಬಂದರೆ ಅದೇ ತೋಟಗಾರಿಕೆ ಅಂತ ಇದೆ. ಇಲ್ಲಿ ಎಲ್ಲ ಟೈಪಿದು ಚಕ್ಕೆಯ ಮರಗಳು, ಎಲ್ಲ ಟೈಪಿದು ಗಿಡಗಳು, ದಾಳಿಂಬೆದೆಲ್ಲ ಉಂಟು ನೋಡಿ. ಯಾವ ಥರದ್ದು ಬೇಕಾದರೆ ಉಂಟು ಇಲ್ಲಿ ವೆರೈಟೀಸ್.
ಗಾಯ್ಸ್, ಮಾಶಾಲ್ಲ, ಇಲ್ಲಿದು ಹೋಗುದೇ ಬೇಡ ಅಂತ ಅನಿಸ್ತುಂಟು. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಇಲ್ಲಿದು ವೆದರ್ ಮತ್ತೆ ಇಲ್ಲಿದು ಕ್ಲೈಮೇಟ್, ವಾವ್, ಸೂಪರ್. ಇಲ್ಲಿ ಮತ್ತೆ ಎಂತ ನ್ಯಾಚುರಲ್ ಗಾಳಿ, ಓಕೆ, ಡಸ್ಟ್ ಮತ್ತೆ ಅದೇನು ಇಲ್ಲ, ಬರೀ ಮರ ಗಿಡಗಳಲ್ಲಿ ತುಂಬಿ ಹೋಗಿದೆ. ಸೊ ಹಾಗೆ ಇಲ್ಲಿನೇ ಒನ್ ಡೇ ಸ್ಟೇ ಮಾಡುವ ಅಂತ ಅನಿಸುತ್ತೆ ಗೈಸ್. ಸಲ್ಮಾನ್ ಅವ್ರು ನೋಡಿ, ತುಂಬಾನೇ ಒಳ್ಳೆಯದೆ, ಬಟ್ ಹೋಗುವ.
ಹಾಗೆ ಗೈಸ್, ಹೋಗ್ತಾ ಹೋಗ್ತಾ ನಾವು ಅಲ್ಲಿಂದ ಏಷ್ಯಾ ಮಾಲ್ಗೆ ಹೋಗುದು. ಗೈಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನೀವು ಒಳಗಡೆ ಹೋದರೆ ಹೊರಗಡೆ ಬರಲಿಕ್ಕೆ ಮನಸ್ಸಾಗೋದಿಲ್ಲ ಹಾಗೆ. ಬಟ್ ನಾವು ಇಲ್ಲಿ ಬ್ಯಾಕ್ ಸೈಡಿಂದ ಹೋಗ್ತಾ ಇರೋದು. ಫ್ರಂಟ್ ಸೈಡ್ ವ್ಯೂ ಕೂಡ ಚೆನ್ನಾಗಿದೆ ಅಂತೆ, ಬಟ್ ನಾವು ಹೋಗಲಿಲ್ಲ. ಯಾಕಂತ ಹೇಳಿದರೆ ನಮ್ಮದು ಗಾಡಿ ಕೂಡ ಪಾರ್ಕ್ ಮಾಡಿದ್ದು ಬ್ಯಾಕ್ ಸೈಡಲ್ಲ. ಸೊ ಅದಕ್ಕೆ ಅಲ್ಲಿಂದಲೇ ಹೋಗಿ ಅಲ್ಲಿಂದಲೇ ರಿಟರ್ನ್ ಬಂದ್ವಿ. ಮತ್ತು ಸಲ್ಮನವ್ರು ಹೋಗ್ತಾ ಇದ್ದಾರೆ ನೋಡಿ ಗಾಯ್ಸ್. ಸಲ್ಮನವ್ರದ್ದು ಟೀ ಶರ್ಟ್ ಅದೇ ಹೋಗುವಾಗ ಬೈ ಮಾಡಿದ್ದು ನಾವು ಎರಡು ಊರಲ್ಲಿ, ಪಡುಬಿದ್ರೆಯಲ್ಲಿ. ಹಾಗೆ ಮತ್ತು ಅವರಿಗೆ ಅದೇ ಅವರು ಜಾಸ್ತಿಯಾಗಿ ತಗೊಳ್ಳೋದೇ ಬ್ಲ್ಯಾಕ್ ವೈಟ್, ಬ್ಲ್ಯಾಕ್ ವೈಟೇ ತಗೊಳ್ತಾ ಇದ್ದಾರೆ. ಇನ್ನು ಇನ್ನು ನೆಕ್ಸ್ಟ್ ಅಂತ ತುಂಬ ಉಂಟು ಟೀ ಶರ್ಟ್ಸ್ ಬೇರೆ ಕಲರ್ಸ್ ಎಲ್ಲ. ಅವರು ಈಗ ಒಂದು ಎರಡು ಸತಿ ಎಲ್ಲ ಹಾಕಿದರೆ ಮತ್ತೆ ಹೇಳ್ತಾರೆ, ಮತ್ತು ನನಗೆ ಬೇರೆಯೇ ಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ನನ್ನ ಥರನೇ ಸೇಮ್, ನಾನು ಕೂಡ ಹಾಗೇನೆ. ಹಾಗೆ ಗೈಸ್, ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಎಲ್ಲ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಒಂದೊಂದು ಫೋಟೋ ಕೂಡ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂತ ಹೇಳಿದರೆ DSLR ಕ್ಯಾಮಲ್ಲಿ ತೆಗ್ದಾಗೆ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಗೈಸ್, ಇಲ್ಲಿ ನೋಡಿ ಎಷ್ಟು ಜನ ಫೋಟೋಸ್ ತೆಗಿತಾ ಇದ್ದರು. ಮತ್ತು ನಾನು ಕೂಡ ಸಲ್ಮಾನ್ ಅವ್ರದ್ದು ತುಂಬಾ ಫೋಟೋಸ್ ಎಲ್ಲ ತಗೊಂಡೆ. ಬಟ್ ನನಗೆ ಜಾಸ್ತಿ ಫೋಟೋಸ್ ತೆಗಿಬೇಕಂತ ಅನಿಸ್ಲಿಲ್ಲ. ಯಾಕಂತೇಳಿದ್ರೆ ನಾನು ವ್ಲಾಗ್ ಮಾಡ್ತಾ ಇರ್ತೇನಲ್ಲ, ಸೊ ಅದಕ್ಕೆ. ಸಲ್ಮಾನ್ ಅವ್ರದ್ದಾದರೆ ಅವರು ಯಾವಾಗಲೂ ವ್ಲಾಗಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ಜಾಸ್ತಿ, ಅದಕ್ಕೆ ಫೋಟೋಸ್ ತೆಗೆಯೋದು. ಮತ್ತು ಇಲ್ಲೆಲ್ಲ ನೋಡಿ ಗೈಸ್, ಎಷ್ಟು ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಚೆನ್ನಾಗಿ ಬಿಲ್ಡಿಂಗ್ ಮಾಡಿದ್ದಾರೆ ಅಂತ ಹೇಳಿದರೆ ಸೂಪರಾಗಿ ಮಾಡಿದ್ದಾರೆ. ಎಷ್ಟು ಸ್ಪೇಸು ಚೆನ್ನಾಗಿದೆ ಇಲ್ಲಿ ನೋಡಿ ಅಂತೆ. ಇದು ಎಂತ ಇಂಟೀರಿಯರ್ ಎಲ್ಲ ಸೂಪರ್ ಮಾಡಿದ್ದಾರೆ ಗೈಸ್. ಅದರದ್ದು ಒಂದೊಂದು ಡಿಸೈನ್ಸ್ ಎಲ್ಲ ನೋಡಿದರೆ ಸಾಕು, ನಮಗೇನೆ ಆಸೆ ಆಗುತ್ತೆ. ಸೊ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ವಾಟರ್ ಬೀಳೋ ಥರ ಎಲ್ಲ ನೋಡಿ ವ್ಯೂ. ಇಲ್ಲೆಲ್ಲ ಫೋಟೋಸ್ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ? ಅದೆಲ್ಲ ಒರಿಜಿನಲ್ ಗೊತ್ತು ಟ್ರೀಸ್ ಎಲ್ಲ. ಓಕೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಸೂಪರ್ ಆಗಿದೆ ಮಾತ್ರ. ಅಲ್ಲಿ ಫೋಟೋಸ್ ಎಷ್ಟು ತೆಗೆದ್ವಿ ಅಂದರೆ, ನಾನು ನನ್ನ ಫೋಟೋಸ್ ಜಾಸ್ತಿ, ಸಲ್ಮಾನವ್ರ ಫೋಟೋಸ್ ಜಾಸ್ತಿ ತೆಗೆದೆ. ಯಾಕಂತೇಳಿದರೆ ಅವ್ರದ್ದು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಚೆನ್ನಾಗಿ ಬರ್ತಿತ್ತು. ಬಟ್ ನಂದು ಕೂಡ ನಾನು ಬ್ಲ್ಯಾಕೇ ಹಾಕಿದ್ದು ಆ ದಿವಸ. ಬಟ್ ನನಗೆ ಫೋಟೋಸ್ಗಿಂತ ಜಾಸ್ತಿ ನಾನು ವ್ಲಾಗ್ಸ್, ವೀಡಿಯೋಸ್ ಮಾಡೋದು ಜಾಸ್ತಿ ಅಲ್ಲ. ಸೊ ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಫೋಟೋಸ್ ಅಂತೇಳಿ ಒಂದು ಸತಿ ಸ್ಟೇಟಸ್ ಹಾಕ್ಲಿಕ್ಕೆಲ್ಲ ತುಂಬಾ ತೆಗ್ದು ಯಾಕೆ ಗ್ಯಾಲರಿ ಫುಲ್ ಮಾಡೋದು ಅಂತೇಳಿ ತೆಗೀಲಿಲ್ಲ. ಸಲ್ಮಾನ್ ಅವ್ರದ್ದು ಹಾಗಲ್ಲ, ಸಲ್ಮಾನ್ ಅವ್ರದ್ದು ತೆಗೆದು ಅವ್ರ ಮೊಬೈಲಿಗೆ ಕಳಿಸ್ಬೋದಲ್ಲ, ಸೊ ಅದಕ್ಕೆ. ಹಾಗೆ ಇಲ್ಲಿ ಎಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ರು, ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಸಲ್ಮಾನ್ ಅವರು ಸುಮ್ಮನೆ, ನಾನು ಹೇಳ್ತಾ ಇದ್ದೆ ಸುಮ್ಮನೆ ಆಚೆ ಈಚೆ ವಾಕ್ ಮಾಡಿ ಅಂತೇಳಿ. ಅವರು ಇಷ್ಟ ಆದರೆ ಇಲ್ಲಾಂದರೆ ಅವ್ರು ಜಾಸ್ತಿ ಫೋಟೋಸ್ ಎಲ್ಲ ತೆಗಿಲಿಕ್ಕೆಲ್ಲ ಇದು ಮಾಡೋದಿಲ್ಲ. ಮತ್ತು ನಾವು ಇವಾಗ ಇದರಲ್ಲಿ ಹೋಗ್ತಾ ಇದ್ದೇವೆ ಅಲ್ಲ ಗೈಸ್, ಎಷ್ಟು ಸತಿ ಹೋದರೂ ಕೂಡ ನಮಗೆ ಒಂಥರ ಭಯ ಗೈಸ್, ಎಲ್ಲಿ ಬೀಳ್ತೇವೆ ಬೀಳ್ತೇವೆ ಅಂತೇಳಿ. ಯಾಕಂತೇಳಿದರೆ ಎಷ್ಟೋ ವೀಡಿಯೋಸ್ ಎಲ್ಲ ನೋಡಿದ್ವಲ್ಲ, ಸೊ ಅದ್ರ ಮೇಲೆ ಭಯನೇ. ಹಾಗೆ ಗೈಸ್ 1000 ಸತಿ ಹೋದ್ರೂ ಭಯ ಹೋಗೋದಿಲ್ಲ. ಹಾಗೆ ಹಾಗೆ ಗೈಸ್ ಇವಾಗ ಇಲ್ಲಿ ಎಲ್ಲ ನೋಡಿ ಅಂತೆ ಒಂದರ ಮೇಲೆ ಒಂದು ಉಂಟು ಗೈಸ್, ಎಷ್ಟೆಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ವಾವ್, ಸೂಪರ್ ಇದೆ. ಮತ್ತು ಎಂತ ಗೊತ್ತುಂಟ, ನಾವು ಎಷ್ಟೇ ಸಣ್ಣ ಮನೆ ಮಾಡಿದರೂ ಮನೆಗೆ ಲೈಟ್ ಯಾವ್ದು ಹಾಕ್ತೇವೆ ಅದರಲ್ಲಿರೋದು ನಮ್ಮ ಮನೆಯ ಲುಕ್. ಓಕೆ, ಈಗ ನಾವು ಜಾಸ್ತಿ ಪವರ್ ಇದು ಲೈಟೆಲ್ಲ ಹಾಕಿದರೆ ಅದು ಅಲ್ಲಿ ಹೈಲೈಟಾಗಿ ತೋರುತ್ತೆ. ಸೊ ಹಾಗೆ ಮತ್ತು ಗೈಸ್ ಇದು ನೋಡಿ, ಇದು ರೋಸ್ ಮೇರಿ ಮತ್ತು ಎಂತ ಆರೆಂಜ್ ಅದೆಲ್ಲ ಹಾಕಿದ್ದು ವಾಟರ್. ಎಂತ ಅಷ್ಟು ಟೇಸ್ಟ್ ಅಂತ ಇಲ್ಲ, ಬಟ್ ಓಕೆ. ಹಾಗೆ ತುಂಬಾ ಡ್ರೈ ಫ್ರೂಟ್ ಅದೆಲ್ಲ ತಗೊಂಡಿದ್ಲು ನನ್ನ ಕಸಿನ್ ಸಿಸ್ಟರ್ ಇನ್ ಲಾ. ಸೊ ಹಾಗೆ ಹಾಗೆ ಗೈಸ್ ಅವಳದ್ದು ಇನ್ನು ನೆಕ್ಸ್ಟ್ ಮಂತ್ ಎಲ್ಲ ಮ್ಯಾರೇಜ್ ಉಂಟಂತ ಹೇಳಿ ಅವಳು ಕೂಡ ಸ್ವಲ್ಪ ಡೈಮಂಡ್ ಎಲ್ಲ ನೋಡಲಿಕ್ಕೆ ಅಂತ ಹೋಗಿದ್ಲು. ಹಾಗೆ ಗೈಸು ಡೈಮಂಡ್ ಕಲೆಕ್ಷನ್ಸ್ ಅಂತೂ ಸೂಪರ್ ಇದೆ ಗೈಸ್, ಸೂಪರ್ ಅಂದರೆ ಸೂಪರ್ ಇದೆ, ತುಂಬಾ ಇಷ್ಟವಾಯಿತು ನನಗಂತೂ.
Thank you.
This is Swarna Based from Kerala, Malappuram. Lightweight collections.
Okay.
Starting 4,900 price, starting prices.
Nice.
18 karat gold with IGI certified diamonds. PF color, VVS clarity, superior color and clarity. Exchange 95% 95% exchange and 90% cash back also.
ಮತ್ತು ನಾವು ಅಲ್ಲಿಂದ ಹೊರಗಡೆ ಬಂದ್ವಿ. ಮತ್ತು ಶಂಜನಿಗೆ ಒಂದು ಬಲೂನ್ ಕೊಟ್ಟರು ಅವರು. ಹಾಗೆ ಗೈಸ್ ನಾವು ಇವಾಗ ಹೋಗ್ತಾ ಇದ್ದೇವೆ ಮತ್ತು ವಾಪಸ್ ನಡ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಚೆನ್ನಾಗಿತ್ತು ಅಂತ ಹೇಳಿದರೆ, ಇಲ್ಲಿ ಮಕ್ಕಳಿದ್ದೆಲ್ಲ ಪ್ಲೇ ಮಾಡಲಿಕ್ಕೆಲ್ಲ ಗೈಸು ತುಂಬಾ ಚೆನ್ನಾಗಿತ್ತು. ನಾನು ಇದೇ ಒಂದು ಮಾಲಲ್ಲಿ ಎಂಜಾಯ್ ಮಾಡಿದೆ ಅಂತ ಹೇಳಿದರೆ ತುಂಬಾ ಚೆನ್ನಾಗಿತ್ತು. ಯಬ್ಬ, ಎಷ್ಟು ಖುಷಿ ಆಯ್ತು ಅಂತ ಹೇಳಿದರೆ ಫುಲ್ ರಶ್ ಇತ್ತು ಎಲ್ಲ ಇದರಲ್ಲಿ. ಮಾಲಲ್ಲಿ ಕೆಳಗಡೆ ಇದು ಎಂತ ಶಾಪಿಂಗ್ ಏರಿಯಾದಲ್ಲೆಲ್ಲ ರಶ್ ಇರ್ತದೆ, ಬಟ್ ಇಲ್ಲಿ ಅಲ್ಲಿ ಹಾಗೆ ಅಲ್ಲ. ಇಲ್ಲಿ ಶನ್ಸ್ ನೋಡಿ, ಶನ್ಸಂದು ಆಟ ಆಡೋ ಸ್ಟೈಲ್. ಶನ್ಸನಿಗೆ ತುಂಬಾ ಇಷ್ಟ. ಶನ್ಸ ತುಂಬಾ ಎಂಜಾಯ್ ಮಾಡಿದ್ಲು. ಬಟ್ ಇದರಲ್ಲಿ ಸ್ವಲ್ಪ ದೊಡ್ಡ, ಶನ್ಸಕ್ಕಿಂತ ದೊಡ್ಡ ಮಕ್ಕಳು ಆಟ ಆಡೋದು. ಸೊ ಶನ್ಸನಿಗೆ ವೇಸ್ಟ್, ನಾವೇ ಆಟ ಆಡಿಸ್ಬೇಕಷ್ಟೇ. ಸೊ ಅದಕ್ಕೋಸ್ಕರ ಸುಮ್ಮನೆ ಎಲ್ಲದರಲ್ಲಿ ಕೂತ್ಕೊಳಿಸ್ತಾ ಕೂತ್ಕೊಳಿಸ್ತಾ ಹೋದ್ವಿ ಅಷ್ಟೇ. ಹಾಗೆ ಶನ್ಸನು ಆಚೆ ಈಚೆ ಎಲ್ಲ ನೋಡ್ತಾ ಇದ್ಲು ಗಾಯ್ಸ್. ಪರ್ಫೆಕ್ಟಾಗಿ ವಿಡಿಯೋ ಮಾಡುವ ಅಂತ ಹೇಳಿದರೆ ಆಗೋದಿಲ್ಲ ಅಲ್ಲ, ತುಂಬ ಜನ ಇರ್ತಾರೆ. ಸೊ ಹಾಗೆ ಮತ್ತು ಶನ್ಸ ಇದರಲ್ಲಿ ನೋಡಿ ಸುಮ್ಮನೆ ಕೂತ್ಕೊಂಡ್ಲು. ಫಸ್ಟ್ ಕೂತ್ಕೊಳ್ಳಿಕ್ಕೇ ಕೇಳಲಿಲ್ಲ ಆಯಿತು, ಮತ್ತೆ ಕೂತ್ಕೊಂಡ್ಲು. ಮತ್ತೆ ನನ್ನ ಕಸಿನ್ ಸಿಸ್ಟರ್ ಇನ್ ಲಾ ಅವಳಿಗೆ ಇದು ಮಾಡಲಿಕ್ಕೆ ಹೇಳಿದರು. ಹಾಗೆ ಅಲ್ಲಿ ಡ್ರೈವ್ ಮಾಡ್ತಾಯಿದ್ಲು. ಮತ್ತೆ ಬೇರೆಯವ್ರು ಕೂತ್ಕೊಳ್ತಾರೆ ಬಾ ಅಂತ ಹೇಳಲಿಕ್ಕೆ ಬರಲಿಕ್ಕೇ ಕೇಳಲಿಲ್ಲ ಇತ್ತು. ಮತ್ತು ಲಾಸ್ಟಿಗೆ ಬಂದಳು. ಹಾಗೆ ಮತ್ತು ಇಲ್ಲಿ ಒಂದು ನೋಡಿ, ಇವರು ಒಂದು ಇದು ಚೆನ್ನಾಗಿತ್ತು ಅದು ಪ್ಲೇ ಮಾಡೋದು. ಮತ್ತು ಇದು
ಐಸ್ ಕ್ರೀಮ್ ಬಂದಿಲ್ಲ ಇಲ್ಲಿ. ಐಸ್ ಕ್ರೀಮ್ ಬಂದಿಲ್ಲ. ಇಡ್ಬಾಡಿ, ಇಡ್ಬಾಡಿ. ಹೇಳಿ. ಹೇಳಿ, ಹೇಳಿ. ಇದೇನು ಬಂದೆ? ಹೇಳಿ, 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 ಹೇಳಿ. ಓ, ಎಡಿ ನೀನು ಫ್ರೆಂಡ್ ಬರ ಬಂದಿದ್ದಾಗುತ್ತೆ ಇಲ್ಲ. ಹೇಳಿ. ಕೈ ಬಿಡ್ತೀಯ ಖಾಲಿ ಅವಳಿ ತಂದಲ್ಲ. ಹೇಳಿ. ಏದೇ ಒಂದೇಡಿ. ನೀನ್ ಕೈ ಕೊಡ್ಕೋ ಬಾ, ನೀ ಕೈ ಕೊಡ್ಕೋ ಬಾ, ನೀ ಕೈ ಕೊಡ್ಕೋ. ಕೈ ಕೈ ಇಡಿ. ನೀನ್ ಚೆಲ್ಲಿ, ನೀನು ಕೈ ತರ ಚೆಲ್ಲಿ, ಕೈ ತರ ಚೆಲ್ಲಿ. ಅದು ಕಿಟ್ಟಿಲ್ಲ, ಅದು ಕಿಟ್ಲೆ.
ಕೈ ಕೊಟ್ಟು.
ಸಿಸ್ಲರ್ ಅಲ್ಲಿ ಪೊಗೆ ಹೋಗ್ತಾ ಉಂಟು ನೋಡಿ ಅಂತೆ. ವಾ, ಎಂತ ಪೊಗೆ ಗೈಸ್ ಇದು! ಪೊಗೆ ಕಡಿಮೆನೇ ಆಗುದಿಲ್ಲ. ಇದು ಎಂತ ಸಿಸ್ಲರ್ ಅಂತೆ, ನಾನು ನೋಡ್ಲಿಲ್ಲ. ಫಸ್ಟ್ ತಿನ್ನೋದು ನೋಡುವ. ಸಿಸ್ಲರ್ ತಿಂದು ಸ್ವಿಟ್ಜರ್ಲ್ಯಾಂಡಿಗೆ ಹೋಗಿ ಬರುವ. ಸಲ್ಮಾನ್ ಅವ್ರು ಟೇಸ್ಟ್ ನೋಡ್ತಾರೆ ಆಯ್ತಾ, ನೋಡುವ. ಬಿಸಿ ಬಿಸಿ ಇರ್ಬೋದು ಸಲ್ಲು. ಬೆಚ್ಚ ಬೆಚ್ಚಮ್ಮ.
ಚಮಚ ಬೇಡ.
ಬೆಚ್ಚುಂಡು ಪಪ್ಪ.
ಗೈಸ್, ಅಂತೂ ಇಂತೂ ಕಂಪ್ಲೀಟಾಗಿ ಎಲ್ಲ ಖಾಲಿ ಮಾಡಿದ್ವಿ. ಜಾಸ್ತಿ ಸಲ್ಮನ್ದವರು ಸ್ವಲ್ಪ ತಿಂದರು. ಮತ್ತು ಅಂದರೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ. ಇಲ್ಲಿ ಇದೊಂದು ನೋಡಿ, ಮ್ಯಾಜಿಕ್ ಮ್ಯಾಜಿಕ್ ನೋಡಿ ಗೈಸ್, ಚೆನ್ನಾಗಿದೆ ಅಲ್ಲ? ಹಾಗೆ ಮತ್ತು
ಹಲೋ ಗಾಯ್ಸ್, ನಾವು ಮಾಲಿಂದ ಹೊರಗಡೆ ಬಂದ್ವಿ ಗಾಯ್ಸ್. ಬರುವಾಗ ಫುಲ್ ಶಾಲ್ ಕವರ್ ಮಾಡ್ಕೊಂಡು ಬಂದಿದ್ದು ಫೇಸ್ಗೆ. ಅಷ್ಟು ಬಿಸಿಲು, ಸೂರ್ಯ ತಲೆ ಮೇಲೇನೆ ಕೂತ್ಕೊಂಡು ಇದ್ದ ಅಂತ ಅನ್ಸಿತು. ಹಾಗೆ ಒಳಗಡೆ ಒಂದು ಸ್ವಲ್ಪನೂ ಗೊತ್ತಾಗ್ಲಿಲ್ಲ, ಖುಷಿಯಾಗಿತ್ತು. ಹಾಗೆ ಫೈನಲಿ ಎಲ್ಲ ಹೋಯ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಇವಾಗ ಹೋಗುದು.